ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ದೀರಾ Kannada ladies tailor channel. ಇದು 4 ಡಾಟ್ ಬ್ಲೌಸು ಸೀರೀಸಲ್ಲಿ ಮೂರನೇ ವಿಡಿಯೋ. ಈ ವಿಡಿಯೋದಲ್ಲಿ ನಿಮಗೆ ಬ್ಯಾಕ್ ಸೈಡ್ ಪಾರ್ಟಿಂದು ಥಿಯರಿ ಕ್ಲಾಸಸ್ ವಿಡಿಯೋ ಇರುತ್ತೆ. ಅಂದರೆ ನೀವು ಫಸ್ಟ್ ವಿಡಿಯೋ ನೋಡಿದ್ರಲ್ವ, ಬ್ಯಾಕ್ ಸೈಡ್ ಪಾರ್ಟು ಮತ್ತು front side part, cross belt ಮತ್ತು ಸ್ಲೀವ್ಸು, ಇದ್ರ ಬಗ್ಗೆ ನಿಮಗೆ ಥಿಯರಿ ಕ್ಲಾಸಸ್ ವಿಡಿಯೋದಲ್ಲಿ ನಾನು ನಿಮಗೆ ಮೆಜರ್ಮೆಂಟ್ಸು, ಯಾವ್ಯಾವ ಮೆಜರ್ಮೆಂಟ್ಸ್ ಎಲ್ಲಿ ಬರುತ್ತೆ, ಅದನ್ನು ಏನಂತ ಕರೀತಾರೆ ಅಂತ ಫಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ನಲ್ವ. ಸೊ ಅದೇ ರೀತಿ ಇರುತ್ತೆ. ಇದು ಸಪ್ರೇಟ್ ಬ್ಯಾಕ್ ಸೈಡ್ ಪಾರ್ಟ್ ಮಾತ್ರನೇ ಇರುತ್ತೆ ಈ ವಿಡಿಯೋದಲ್ಲಿ. ಬ್ಯಾಕ್ ಸೈಡ್ ಪಾರ್ಟಲ್ಲಿ ನಮಗೆ ಮೆಜರ್ಮೆಂಟ್ಸು ನಿಮಗೆ ಫಸ್ಟ್ ವಿಡಿಯೋದಲ್ಲಿ ಅಷ್ಟೊಂದು ಡೀಟೇಲ್ಸ್ ಇರಲಿಲ್ಲ. ಸೊ ಈ ವಿಡಿಯೋದಲ್ಲಿ ಬ್ಯಾಕ್ ಸೈಡ್ ಪಾರ್ಟ್ ಬಗ್ಗೆ ಮಾತ್ರನೇ ವಿಡಿಯೋ ಇರೋದ್ರಿಂದ ಇನ್ನಷ್ಟು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾವ್ಯಾವ ಮೆಜರ್ಮೆಂಟ್ ಎಲ್ಲಿ ಬರುತ್ತೆ, ನಾವು ಕಟಿಂಗ್ ಮಾಡುವಾಗ ಫಸ್ಟು ಯಾವ ಮಾರ್ಕಿಂದ ಸ್ಟಾರ್ಟ್ ಮಾಡಬೇಕು, ಅಲ್ಲಿಂದ ಮತ್ತೆ ಯಾವ ಮಾರ್ಕ್ ಮಾಡಬೇಕು, ಅಲ್ಲಿಂದ ನೆಕ್ಸ್ಟ್ ಯಾವ ಮಾರ್ಕಿಂಗ್ ಮಾಡಬೇಕು, ಅದನ್ನು ಏನಂತ ಕರೀತಾರೆ ಅನ್ನೋದು ಇನ್ನಷ್ಟು ಡೀಟೇಲಾಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು theory classes video, back side part ಮಾತ್ರ ಇರುತ್ತೆ ಇದರಲ್ಲಿ. ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್, ಮೆಜರ್ಮೆಂಟ್ಸು ಮತ್ತು ಮಾರ್ಕಿಂಗ್ಸ್, ಫಸ್ಟ್ ಯಾವುದು ಸೆಕೆಂಡ್ ಯಾವುದು, ಅದನ್ನು ಏನಂತ ಕರೀತಾರೆ, ಈ ರೀತಿ ಇರುತ್ತೆ. ಇದಾದ ನಂತರ ನಿಮಗೆ ಒಂದು ಪೇಪರ್ ಕಟ್ಟಿಂಗ್ ಇರುತ್ತೆ ಬ್ಯಾಕ್ ಸೈಡ್ ಪಾರ್ಟಿಂದು. ಡೈರೆಕ್ಟಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ, ಅದಾದ ನಂತರ ನೆಕ್ಸ್ಟ್ ವೀಡಿಯೋದಲ್ಲಿ ಲೈನಿಂಗ್ ಮೇಲೆ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ಒಂದು ಆರ್ಡರ್ ವೈಸ್ ಇರುತ್ತೆ, ಸ್ಟೆಪ್ ಬೈ ಸ್ಟೆಪ್ಪು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೀವು ಆ ಥರ ಪಡಬೇಡಿ, ಸಮಾಧಾನವಾಗಿ ನಾನು ಒಂದೊಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಅದನ್ನು ನೋಡ್ತಾ ನೀವು ಪ್ರಾಕ್ಟೀಸ್ನ ಮಾಡಿದರೆ 100% ನೀವು ಸ್ವಲ್ಪ ದಿನದೊಳಗಡೆನೆ ಪರ್ಫೆಕ್ಟಾಗಿ ಟೈಲರಿಂಗ್ ಕೆಲಸನ ಕಲಿಬೋದು. Blouse cutting ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು, ಡಿಸೈನ್ಸು, ಡ್ರೆಸ್ಸಸ್ಸು, ಇವೆಲ್ಲವು ಒಂದೊಂದಾಗಿ ನಾನು ಹಂತ ಹಂತವಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ವೀಡಿಯೋಸ್ನ ರೆಗ್ಯುಲರಾಗಿ ಫಾಲೋ ಮಾಡಿ. ಇನ್ನೊಂದೇನು ಅಂದರೆ, ಈ ಹೊಸ ಚಾನಲ್ ಆಗಿರೋದ್ರಿಂದ, ಈ Kannada ladies tailor YouTube channel ಇದು ಹೊಸ ಚಾನಲ್ ಆಗಿರೋದ್ರಿಂದ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣವೇ ನೋಟಿಫಿಕೇಷನ್ ಎಲ್ರಿಗೂ ಬರೋದಿಲ್ಲ, ಸ್ವಲ್ಪ ಜನಕ್ಕೆ ಮಾತ್ರನೇ ಬರುತ್ತೆ. ಸೊ ಒಂದಿನ ಬಿಟ್ಟು ಒಂದಿನ ನಾನು ಸಂಜೆ 7:30ಗೆ ಕರೆಕ್ಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಒಂದು ಸಲ ಚಾನಲಲ್ಲಿ ಚೆಕ್ ಮಾಡಿ, ನಿಮಗೆ ವೀಡಿಯೋ ಆಲ್ರೆಡಿ ಅಪ್ಲೋಡ್ ಆಗಿರುತ್ತೆ. ಯಾಕಂದರೆ ಹೊಸ ಚಾನಲ್ ಆಗಿರೋದ್ರಿಂದ ಎಲ್ರಿಗೂ ನೋಟಿಫಿಕೇಷನ್ ಕಳಿಸೋದಿಲ್ಲ, ಸ್ವಲ್ಪ ಜನಕ್ಕೆ ಮಾತ್ರನೇ ಫಸ್ಟ್ ಕಳಿಸುತ್ತೆ. ಅವ್ರು ನೋಡಿದ ನಂತರ ಮತ್ತೆ ಇನ್ನೂ ಸ್ವಲ್ಪ ಜನಕ್ಕೆ ನೋಟಿಫಿಕೇಷನ್ ಹೋಗುತ್ತೆ. ಈ ರೀತಿ ಇರುತ್ತೆ ಯೂಟ್ಯೂಬ್ದು. ಸೊ ಹಾಗಾಗಿ ನೀವು ಒಂದಿನ ಬಿಟ್ಟು ಒಂದಿನ ಚೆಕ್ ಮಾಡಿ. ಈಗ ಇವತ್ತು ವೀಡಿಯೋ ಲಿಂಕ್ ಕೊಟ್ಟಿದ್ದೀನಲ್ವ, ನಾಳೆ ಇರೋದಿಲ್ಲ, ಮತ್ತು ನಾಡಿದ್ದು ಸಂಜೆ 7:30ಗೆ ಒಂದು ವೀಡಿಯೋ ಲಿಂಕ್ ಇರುತ್ತೆ. ಸೊ ಹಾಗಾಗಿ ನಾನು ಇದನ್ನು ನಿಮಗೆ ಕಮ್ಯುನಿಟಿ ಟ್ಯಾಬಲ್ಲು ಪೋಸ್ಟ್ ಮಾಡಿರ್ತೀನಿ. ನಿಮಗೆ ನೋಟಿಫಿಕೇಷನ್ ಬಂದಿಲ್ಲ ಅಂದರೆ ಅಲ್ಲಾದರೂ ಲಿಂಕ್ ಇರುತ್ತೆ. ನೀವು ಒಂದು ಸಲ ಚೆಕ್ ಮಾಡಿದರೆ ನಿಮಗೆ ವೀಡಿಯೋ ಸಿಗುತ್ತೆ. ಯಾಕಂದರೆ ಒಂದು ಆರ್ಡರ್ ವೈಸ್ ಇದೆ, ನೀವು ರೆಗ್ಯುಲರಾಗಿ ಫಾಲೋ ಮಾಡೋದ್ರಿಂದ ಎಲ್ಲವೂ ನೆನಪಿನಲ್ಲಿರುತ್ತೆ, ಪರ್ಫೆಕ್ಟಾಗಿ ಕಲಿಬೋದು ಅಂತ ತಿಳಿಸ್ತಾ ಇದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಬೇಕು, ಮತ್ತು ಬೆಲ್ ಐಕನ್ ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತಲ್ವ, ಅದನ್ನು ಆನ್ ಮಾಡಿ. ಅದರಲ್ಲಿ ನಿಮಗೆ 3ರಿಂದ 4 ಆಪ್ಷನ್ಸ್ ಬರುತ್ತೆ. ಅದರಲ್ಲಿ ಫಸ್ಟ್ ಆಪ್ಷನ್ನು ಆಲ್ ನೋಟಿಫಿಕೇಷನ್ ಅಂತಿರುತ್ತೆ. ಅದನ್ನು ಆನ್ ಮಾಡಿಕೊಂಡ್ರೆ ಮಾತ್ರ ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬಂದುಬಿಡುತ್ತೆ. ನೀವು ಅದನ್ನು ಕ್ಲಿಕ್ ಮಾಡಿ ವೀಡಿಯೋನ ನೋಡ್ಬೋದು. ಓಕೆನಾ? ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ತೀನಿ. ಬ್ಯಾಕ್ ಸೈಡ್ ಪಾರ್ಟ್ ಬಗ್ಗೆ ಮಾತ್ರನೇ ಇರುತ್ತೆ, ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ಕ್ಲಿಯರಾಗಿ ಅರ್ಥ ಆಗುತ್ತೆ ನಿಮಗೆ. ಈ ವಿಡಿಯೋ ನೋಡಿದ ನಂತರ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಕೊನೆಯಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಾಧ್ಯವಾದರೆ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಥರನೇ ಇನ್ನಷ್ಟು ಜನ ಕಲಿಯೋರಿಗೆ ಈ ವಿಡಿಯೋ ರೀಚ್ ಆಗುತ್ತೆ. ಈಗ ಕಂಪ್ಲೀಟ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಡ್ತೀನಿ ನೋಡಿ. ಬ್ಯಾಕ್ ಸೈಡ್ ಪಾರ್ಟು ಮಾರ್ಕಿಂಗ್ ಮಾಡೋದಕ್ಕೆ ಇಷ್ಟು ಮೆಜರ್ಮೆಂಟ್ಸ್ ಬೇಕಾಗುತ್ತೆ. ಈ 9 ಮೆಜರ್ಮೆಂಟ್ಸ್ ಬೇಕಾಗುತ್ತೆ. ಈ 9 ಮೆಜರ್ಮೆಂಟ್ಸ್ನಲ್ಲಿ ಯಾವುದೊಂದು ಮೆಜರ್ಮೆಂಟ್ ಮಿಸ್ ಆದರೂ ನಮಗೆ ಈ ಬ್ಯಾಕ್ ಸೈಡ್ ಪಾರ್ಟ್ ನಾವೇನು ಮಾರ್ಕಿಂಗ್ ಮಾಡ್ತೀವೋ ಈ ಮಾರ್ಕಿಂಗಲ್ಲಿ ಇಷ್ಟು ಡ್ರಾಫ್ಟಿಂಗು ಬರೋದಿಲ್ಲ, ಓಕೆನಾ? ಅದು ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಫಸ್ಟು ನಾವು ಈ ಬ್ಯಾಕ್ ಸೈಡ್ ಪಾರ್ಟ್ನ ಕಟಿಂಗ್ ಮಾಡೋದಕ್ಕೆ ನಮಗೆ ಯಾವ್ಯಾವ ಮೆಜರ್ಮೆಂಟ್ಸ್ ಬೇಕು ಅಂತ ತಿಳಿಸ್ತೇನೆ ನೋಡಿ. ಬ್ಲೌಸ್ ಲೆಂತ್ ಬೇಕು, ಮತ್ತು ಶೋಲ್ಡರ್ ಮಾರ್ಕಿಂಗ್ ಬೇಕಾಗುತ್ತೆ, ನೆಕ್ ವಿಡ್ತ್ ಮಾರ್ಕಿಂಗ್ ಬೇಕಾಗುತ್ತೆ, armhole down marking, armhole rounding marking, back neck deep, back chest measurement ಮತ್ತು ವೇಸ್ಟ್ ಮೆಜರ್ಮೆಂಟು ಅಂದರೆ ಸೊಂಟದ ಅಳತೆ, ಬ್ಯಾಕ್ ಡಾಟ್ಸ್, ಓಕೆನಾ? ಇಷ್ಟು ಮೆಜರ್ಮೆಂಟ್ಸು ನಮಗೆ ಈ ಬ್ಯಾಕ್ ಸೈಡ್ ಪಾರ್ಟ್ನ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡಬೇಕಾದ್ರೆ ಇಷ್ಟು ಮೆಜರ್ಮೆಂಟ್ಸು ಕಂಪಲ್ಸರಿ ಬೇಕಾಗುತ್ತೆ. ಈಗ ಈ ಡ್ರಾಫ್ಟಿಂಗಲ್ಲಿ ಈ ಮೆಜರ್ಮೆಂಟ್ಸು ಯಾವ್ಯಾವ ಮೆಜರ್ಮೆಂಟ್ಸು ಎಲ್ಲಿ ಬರುತ್ತೆ, ಫಸ್ಟ್ ಯಾವ ಮೆಜರ್ಮೆಂಟ್ ಬರುತ್ತೆ, ಅದಾದ ನಂತರ ಯಾವ ಮೆಜರ್ಮೆಂಟ್ ಬರುತ್ತೆ ಅಂತ ಈಗ ಎಕ್ಸ್ಪ್ಲೇನ್ ಮಾಡ್ತೀನಿ, ಗಮನ ಇಟ್ಟು ಕೇಳಿ ನೋಡಿ. ಯಾವುದೇ ಬ್ಲೌಸ್ನ ಕಟ್ ಮಾಡಬೇಕಾದ್ರೂ ನಾನು ಹೇಳ್ಕೊಡುವಂಥ ಮೆಥಡ್ನಲ್ಲಿ back side part first cutting ಮಾಡ್ತೀವಿ. ಅದಾದ ನಂತರ ಬ್ಯಾಕ್ ಸೈಡ್ ಪಾರ್ಟ್ ತೊಗೊಂಡು ಫ್ರಂಟ್ ಸೈಡ್ ಪಾರ್ಟ್ ಮೇಲೆ ನಾವು ಅದನ್ನು ಹಾಕ್ಕೊಂಡು ಲೈನಿಂಗ್ ಮೇಲೆ ಅದರ ಪ್ರಕಾರ ನಾವು ಫ್ರಂಟ್ ಸೈಡ್ ಪಾರ್ಟ್ನ ಕಟಿಂಗ್ ಮಾಡೋದು. ಸೊ ಬ್ಯಾಕ್ ಸೈಡ್ ಪಾರ್ಟ್ ತುಂಬಾ ಇಂಪಾರ್ಟೆಂಟು. ಈ ಬ್ಯಾಕ್ ಸೈಡ್ ಪಾರ್ಟಲ್ಲಿ ನಾವು ಶೋಲ್ಡರು, ನೆಕ್ ವಿಡ್ತು ಮತ್ತು ಹಾರ್ಮೋಲ್ ಡೌನಿಂಗು, ಹಾರ್ಮೋಲ್ ರೌಂಡಿಂಗು, ಈ ನಾಲ್ಕು ಮೆಜರ್ಮೆಂಟ್ಸ್ ಏನಿದಾವೆ ಇದು ತುಂಬ ಇಂಪಾರ್ಟೆಂಟು. ಇದರಿಂದನೇ ನಮಗೆ ಫ್ರಂಟ್ ಸೈಡ್ ಪಾರ್ಟಲ್ಲಿ ಕಟ್ ಮಾಡಿದಾಗ ಬ್ಯಾಕ್ ಸೈಡ್ ಪಾರ್ಟು ಮತ್ತು ಫ್ರಂಟ್ ಸೈಡ್ ಪಾರ್ಟು ಎರಡು ಪರ್ಫೆಕ್ಟ್ ಇರುತ್ತೆ, ಶೋಲ್ಡರ್ ಡ್ರಾಪ್ ಬರೋದಿಲ್ಲ, ಹಾರ್ಮೋಲ್ ರಿಂಕಲ್ಸು ಬರೋದಿಲ್ಲ, ಓಕೆನಾ? ಸೊ ಹಾಗಾಗಿ ಬ್ಯಾಕ್ ಸೈಡ್ ಪಾರ್ಟು ತುಂಬ ಇಂಪಾರ್ಟೆಂಟು. ಇದು ಪರ್ಫೆಕ್ಟಾಗಿ ಇಷ್ಟು ಮಾರ್ಕಿಂಗ್ಸ್ ಜೊತೆಗೆ ನಾವು ಕಟಿಂಗ್ ಮಾಡಿದರೆ ಮಾರ್ಕ್ ಮಾಡಿ ಪರ್ಫೆಕ್ಟ್ ಬರುತ್ತೆ. ನಾನು ಕಟಿಂಗ್ ಮಾಡುವಂಥ ಮೆಥಡ್ನಲ್ಲಿ ಫಸ್ಟು ಕೆಳಗಡೆ ಸೈಡು ಲೈನಿಂಗಲ್ಲಿ ನಾವೇನು ಮಾಡ್ತೀವಿ ಅಂದರೆ, ಲೈನಿಂಗು ನಾವು ತೊಗೊಂಡು ಬಂದಾಗ ಸ್ಟ್ರೈಟ್ ಇರೋದಿಲ್ಲ. ಫಸ್ಟ್ ಒಂದು ಮಾರ್ಕ್ ಮಾಡಿಕೊಂಡು ಲೈನಿಂಗು ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತೀವಿ, ಓಕೆ? ನಾನು ಪ್ರತಿ ಬ್ಲೌಸ್ ಕಟಿಂಗ್ನಲ್ಲೂ ಇದನ್ನೇ ನಾನು ನಿಮಗೆ ತೋರಿಸ್ಕೊಡೋದು. ಈಗ ನಿಮಗೆ ಥಿಯರಿ ಕ್ಲಾಸಸ್ಸಲ್ಲಿ ಡ್ರಾಫ್ಟಿಂಗಲ್ಲಿ ಅದನ್ನೇ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ಫಸ್ಟು ಲೈನಿಂಗ್ನ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಒಂದು ಮಾರ್ಕ್ ಮಾಡ್ಕೊಂಡು ಲೈನಿಂಗ್ನ ಫಸ್ಟು ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡ ನಂತರ ನೋಡಿ, ಇಲ್ಲಿ ನಾನು ಡಾಟ್ ಡಾಟ್ ಮಾರ್ಕ್ ಮಾಡಿದ್ದೀನಲ್ವ, ಇದು ಮಾರ್ಜಿನ್ನು, ಓಕೆನಾ? ಇದು ಒಂದು ಮಾರ್ಜಿನ್ ಬರುತ್ತೆ, ಎಕ್ಸ್ಟ್ರಾ ಮಾರ್ಜಿನ್ನು. ಮೇಲ್ಗಡೆ ಸೈಡ್ ಒಂದು ಎಕ್ಸ್ಟ್ರಾ ಮಾರ್ಜಿನ್ ಬರುತ್ತೆ, ಸೈಡಲ್ಲಿ ಒಂದು ಎಕ್ಸ್ಟ್ರಾ ಮಾರ್ಜಿನ್ ಬರುತ್ತೆ, ಓಕೆ? ಈ ಎಕ್ಸ್ಟ್ರಾ ಮಾರ್ಜಿನ್ನು ನಾನು ಫಸ್ಟ್ ಮಾರ್ಕ್ ಮಾಡ್ಕೊಳ್ತೀನಿ. ಕೆಲವರು ಏನು ಮಾಡ್ತಾರೆ ಅಂದರೆ ಮೇಲ್ಗಡೆ ಶೋಲ್ಡರ್ ಎಕ್ಸ್ಟ್ರಾ ಮಾರ್ಜಿನ್ ಹಾಫ್ ಇಂಚು, ಕೆಳಗಡೆ ಸೈಡು ಪಕ್ಕ ಮಾಡೋದಕ್ಕೆ ಸೊಂಟದ ಹತ್ರ ಇದೊಂದು ಹಾಫ್ ಇಂಚು, ಟೋಟಲಾಗಿ 1 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಏನು ಬರುತ್ತೋ ಅದನ್ನು ಒಂದೇ ಸಲ ಇಲ್ಲಿಂದ ಇಲ್ಲಿವರೆಗೂ ಡೈರೆಕ್ಟಾಗಿ ಮಾರ್ಕ್ ಮಾಡ್ತಾರೆ. ಸೊ ಆ ರೀತಿ ಮಾರ್ಕ್ ಮಾಡೋದ್ರಿಂದ ಬ್ಯಾಕ್ ಸೈಡ್ ಪಾರ್ಟಲ್ಲಿ ಏನು ಪ್ರಾಬ್ಲಮ್ ಆಗೋದಿಲ್ಲ. ಫ್ರಂಟ್ ಸೈಡ್ ಪಾರ್ಟ್ ನಾವು ಮಾರ್ಕ್ ಮಾಡಬೇಕಾದ್ರೆ ಬ್ಯಾಕ್ ಸೈಡ್ ಲೆಂತ್ ಸಿಗೋದಿಲ್ಲ, ಸೊ ಕ್ರಾಸ್ ಬೆಲ್ಟ್ ಶೇಪು ಪರ್ಫೆಕ್ಟಾಗಿ ಸಿಗೋದಿಲ್ಲ. ಎಕ್ಸ್ಪೀರಿಯೆನ್ಸ್ ಇದ್ದರೆ ಮ್ಯಾನೇಜ್ ಮಾಡ್ಬೋದು, ಬಟ್ ಎಕ್ಸ್ಪೀರಿಯೆನ್ಸ್ ಇಲ್ಲ ಅಂದಾಗ ಏನಾಗುತ್ತೆ, ಕನ್ಫ್ಯೂಸ್ ಆಗುತ್ತೆ. ಆ ಎಕ್ಸ್ಟ್ರಾ ಮಾರ್ಜಿನಿಂದ ಈ ನಾವು ಕೆಳಗಡೆ ಈ ಬೆಲ್ಟ್ ಪಟ್ಟಿ ಶೇಪ್ ಏನು ಬರುತ್ತೋ ಕ್ರಾಸ್ ಬೆಲ್ಟ್ ಶೇಪು ಅಲ್ಲಿ ತುಂಬಾ ಸಮಸ್ಯೆ ಆಗುತ್ತೆ. ಸೊ ಹಾಗಾಗಿ ನೀವು ಒಂದು ಮೆಥಡ್ನ ಫಾಲೋ ಮಾಡಿ. ಯಾವ ಮೆಥಡ್ನ ಫಾಲೋ ಮಾಡ್ತೀರ ಅಂದರೆ, ಫಸ್ಟು ಲೈನಿಂಗ್ನ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಂಡ ನಂತರ ಅರ್ಧ ಇಂಚ್ ಮಾರ್ಜಿನ್ಗೆ ಫಸ್ಟ್ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು.
ಫಸ್ಟು ನೋಡಿ, ಈ ನಾನು 1 2 3 ಅಂತ ಏನು ಮಾರ್ಕ್ ಮಾಡಿದ್ದೀನೋ ಅದ್ರ ಪ್ರಕಾರ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಮಾರ್ಕಿಂಗ್ಸು ಯಾವ್ಯಾವ ಮಾರ್ಕಿಂಗ್ಸು ಫಸ್ಟ್ ಬರುತ್ತೆ, ಅದನ್ನು ಏನಂತ ಕರೀತಾರೆ ಅಂತ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದನ್ನು ಸಾಧ್ಯವಾದಷ್ಟು ನೆನಪಿನಲ್ಲಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಇದು ಏನಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಪೇಪರ್ ಕಟಿಂಗ್ ಮಾಡಿ ತೋರಿಸ್ತೀನಿ. ಅದಾದ ನಂತರ ನಿಮಗೆ ಡೈರೆಕ್ಟಾಗಿ ಲೈನಿಂಗ್ ಮೇಲೆ ಮಾರ್ಕಿಂಗ್ ಮಾಡಿ ತೋರಿಸ್ತೀನಿ. ಅವಾಗ ನಿಮ್ಗೆ ಏನಂದರೆ ಇದು ಫಸ್ಟೇ ನಾನು ಎಕ್ಸ್ಪ್ಲೇನ್ ಮಾಡಿರ್ತೀನಿ, ಸೊ ಹಾಗಾಗಿ ನೆನಪಿನಲ್ಲಿರುತ್ತೆ, ಕಟಿಂಗ್ ಮಾಡೋದಕ್ಕೆ ಈಸಿ ಅನಿಸುತ್ತೆ. ನೋಡಿ, ಕಟಿಂಗು ಕಲಿಯೋದು ಇನ್ನೊಂದು ಏನು ಅಂದರೆ ಈ ಮಾರ್ಕಿಂಗ್ಸ್ನ ನೀವು ನೆನಪಿನಲ್ಲಿ ಇಟ್ಕೊಂಡ್ರೆ ನೀವು ಕಟಿಂಗ್ ಕಲ್ತಂಗೆ ಲೆಕ್ಕ. ಓಕೆ, 70 to 80% ನೀವು ಈ ಮಾರ್ಕಿಂಗ್ಸ್ ಎಲ್ಲ ನೆನಪಿನಲ್ಲಿ ಇಟ್ಕೊಂಡಿದ್ದೀರಂದರೆ ಕಲ್ತಿದ್ದೀರ ಅಂತ ಲೆಕ್ಕ. ಇನ್ನೇನು ಅಂದರೆ ನೀವು ಮಾರ್ಕಿಂಗ್ ಮಾಡಿ ಲೈನಿಂಗ್ ಮೇಲೆ ಸಿಸರಿಂದ ಕಟ್ ಮಾಡೋದು ಮಾತ್ರನೇ ಇರುತ್ತೆ. ಸೊ ಹಾಗಾಗಿ ಇದು ಥಿಯರಿ ಕ್ಲಾಸಸ್ ತುಂಬ ಇಂಪಾರ್ಟೆಂಟು. ಫಸ್ಟ್ ಒನ್ನು ಅರ್ಧ ಇಂಚ್ ಮಾರ್ಜಿನ್ನು. ಓಕೆ, ಲೈನಿಂಗ್ ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡ ನಂತರ ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಈ ಅರ್ಧ ಇಂಚ್ ಮಾರ್ಜಿನಿಂದ ಮೇಲ್ಗಡೆ, ಓಕೆನಾ, ಸೆಕೆಂಡ್ ಪಾಯಿಂಟು, ಈ ಅರ್ಧ ಇಂಚ್ ಮಾರ್ಜಿನಿಂದ ಮೇಲ್ಗಡೆ blouse length. Okay, blouse length ಏನಿರುತ್ತೋ ready length. Already ಕೆಳಗಡೆ ಅರ್ಧ ಇಂಚ್ ನಾವು ಮಾರ್ಜಿನ್ ತೊಗೊಂಡಿರ್ತೀವಿ. ಸೊ ಈ ಮಾರ್ಜಿನ್ ಬಿಟ್ಟು ಮೇಲ್ಗಡೆಗೆ ಬ್ಲೌಸ್ ರೆಡಿ ಲೆಂತ್ ಎಷ್ಟಿರುತ್ತೆ, ಅಳತೆ ಬ್ಲೌಸ್ ಆಗಿರ್ಬೋದು, ಬಾಡಿ ಮೆಜರ್ಮೆಂಟ್ ಆಗಿರ್ಬೋದು, 13 ಇದ್ರೆ 13, 14 ಇದ್ರೆ 14, ಈ ರೀತಿ ರೆಡಿ ಎಷ್ಟಿರುತ್ತೋ ಅಷ್ಟನ್ನು ಮಾರ್ಕ್ ಮಾಡಬೇಕು. ಓಕೆ, ಇದು ಸೆಕೆಂಡ್ ಪಾಯಿಂಟು. ಇದಾದ ನಂತರ ಮತ್ತೆ ಇದರ ಮೇಲೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ಇದನ್ನೊಂದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಫಸ್ಟು ಇಲ್ಲಿ ಕೆಳಗಡೆ ಸೈಡ್ ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ ಮಾಡೋದು ಪ್ರಾಕ್ಟೀಸ್ನ ಮಾಡ್ಕೊಳ್ಬೇಕು, ಅದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಈ ಮಾರ್ಕಿಂದ ಮೇಲೆ ಬ್ಲೌಸ್ ರೆಡಿ ಲೆಂತ್ ಎಷ್ಟಿರುತ್ತೋ ಅದನ್ನು ಮಾರ್ಕ್ ಮಾಡಬೇಕು, ಅದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಅದಾದ ನಂತರ ಎಕ್ಸ್ಟ್ರಾ ಅರ್ಧ ಇಂಚ್ ತೊಗೊಳ್ಬೇಕು. ಇದೊಂದು ನೀವು ನೆನಪಿನಲ್ಲಿ ಇಟ್ಕೊಂಡ್ರೆ ಪ್ರತಿ ಸಾರಿ ನೀವು blouse cutting ಮಾಡಬೇಕಾದ್ರೆ ಅದು ಆಟೋಮೆಟಿಕ್ ಸೆಟ್ ಆಗಿಬಿಡುತ್ತೆ. Okay, second point blouse ready ಲೆಂತ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಥರ್ಡ್ ಪಾಯಿಂಟ್ ಬಂದುಬಿಟ್ಟು ಎಕ್ಸ್ಟ್ರಾ ಅರ್ಧ ಇಂಚ್ ಮಾರ್ಜಿನ್ಗೆ ಮತ್ತೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಓಕೆನಾ, ಇದು third point. Next fourth point ಬಂದುಬಿಟ್ಟು ಹಾರ್ಮೋಲ್ ಡೌನಿಂಗ್ ಬರುತ್ತೆ. ಈ ಮೇಲ್ಗಡೆ ಸೈಡ್ ಮಾರ್ಕ್ ಇದೆಯಲ್ವ, ನಾವು ಬ್ಲೌಸ್ ಲೆಂತ್ ರೆಡಿ ತೊಗೊಳ್ತೀವಿ, ಎಕ್ಸ್ಟ್ರಾ ಅರ್ಧ ಇಂಚ್ ಮಾರ್ಜಿನ್ ತೊಗೊಳ್ತೀವಲ್ವ. ಈಗ ಎಕ್ಸ್ಟ್ರಾ ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಏನು ಮೇಲ್ಗಡೆ ಮಾರ್ಕ್ ಇದೆಯೋ ಈ ಮಾರ್ಕಿಂದ ಕೆಳಗಡೆಗೆ ಬರೋದೇ ಆರ್ಮೋಲ್ ಡೌನಿಂಗ್ ಮಾರ್ಕು. ಇದನ್ನು ಯಾವ ರೀತಿ ತೊಗೊಳ್ಬೇಕಾಗುತ್ತೆ ಅಂದರೆ, ಇದು ನಾನು ನಿಮಗೆ ಕಟಿಂಗಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಕಟಿಂಗ್ ಮಾಡುವಾಗ ಡೈರೆಕ್ಟ್ ಲೈನಿಂಗಲ್ಲಿ ಅಳತೆ ಬ್ಲೌಸ್ ತೊಗೊಂಡು ಇದು ನಾವು ಫೋರ್ತ್ ಪಾಯಿಂಟ್ ಏನು ಬರುತ್ತೆ ಅಂದರೆ ಬ್ಲೌಸ್ನಲ್ಲಿ ಸೈಡ್ ಲೆಂತ್ ಬರುತ್ತೆ. ಇದನ್ನು ನಾವು ಮಾರ್ಕ್ ಮಾಡಿದರೆ ಈ ಮಾರ್ಕಿಂದ ಮೇಲ್ಗಡೆ ಈ ಏನು ಗ್ಯಾಪ್ ಬರುತ್ತೋ ಇದೇ ಹಾರ್ಮೋಲ್ ಡೌನಿಂಗ್ ಆಗುತ್ತೆ. ಇದು ಏನಂದರೆ ಈ ಥಿಯರಿ ಕ್ಲಾಸಸ್ಸಲ್ಲಿ ನಿಮ್ಗೆ ಕ್ಲಿಯರ್ ಆಗೋದಿಲ್ಲ. ಸೊ ಅದನ್ನು ನಾನು ಕಟಿಂಗ್ ಮಾಡಬೇಕಾದ್ರೆ ಅಳತೆ ಬ್ಲೌಸ್ ತೊಗೊಂಡಿರ್ತೀನಲ್ವ, ಅದರಲ್ಲಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಫೋರ್ತ್ ಪಾಯಿಂಟ್ ಬಂದುಬಿಟ್ಟು ನಮಗೆ ಹಾರ್ಮೋಲ್ ಡೌನಿಂಗ್ ಬರುತ್ತೆ ಈ ಮಾರ್ಕು. ಫಿಫ್ತ್ ಪಾಯಿಂಟು ಶೋಲ್ಡರು, ಈ ಕಡೆ ಮಾರ್ಕಿಂದ ಈ ಕಡೆ ಮಾರ್ಕ್ವರೆಗೂ ಈ ಫುಲ್ ಏನಿದೆಯೋ ಇದು ಟೋಟಲ್ ಶೋಲ್ಡರ್ ಅಂತ ಕರಿತೀವಿ. ಓಕೆ, ಈ ಮಾರ್ಕ್ ಬರುತ್ತೆ. ನೆಕ್ಸ್ಟು ಇದರಲ್ಲಿ ಈ ಶೋಲ್ಡರಲ್ಲಿ ಅರ್ಧ ನಮಗೆ ಸಿಕ್ಸ್ತ್ ಪಾಯಿಂಟು ನೆಕ್ ವಿಡ್ತ್ ಬರುತ್ತೆ. ಓಕೆನಾ, ಅರ್ಥ ಆಯ್ತಲ್ವ? ಈ ಫುಲ್ ಶೋಲ್ಡರು, ಈ ಶೋಲ್ಡರಲ್ಲಿ ಅರ್ಧನೇ ನೆಕ್ ವಿಡ್ತು. ಇಲ್ಲಾಂದರೆ ಇದು ಅಳತೆ ಬ್ಲೌಸ್ನಲ್ಲಿ ನಾವು ಶೋಲ್ಡರ್ನ ತೊಗೊಂಡ ನಂತರ ಈ ಶೋಲ್ಡರ್ ಪಟ್ಟಿ ನಾವು ಎಷ್ಟು ಬೇಕಾಗುತ್ತೋ ಅಳತೆ ಬ್ಲೌಸ್ನಲ್ಲಿ ಅಷ್ಟನ್ನು ಮಾರ್ಕ್ ಮಾಡಿಕೊಂಡು ಮಿಕ್ಕಿರೋದನ್ನು ಶೋಲ್ಡರಾಗಿ ತೊಗೊಳ್ಬೋದು. ಇಲ್ಲಾಂದರೆ ಈ ಶೋಲ್ಡರ್ ಏನಿರುತ್ತೆ ಇದರಲ್ಲಿ ಅರ್ಧ ಈಸಿಯಾಗಿ ನಾವು ನೆಕ್ ವಿಡ್ತಾಗಿ ತೊಗೊಳ್ಬೋದು. ಇದು 6th point. Seventh point ಬಂದುಬಿಟ್ಟು ನಮಗೆ ಈ ಮೇಲ್ಗಡೆ ಮಾರ್ಕಿಂದ back neck deep, front side neck deep ಮತ್ತು back side neck deep difference ಇರುತ್ತೆ. ಫ್ರಂಟ್ ಸೈಡ್ ಕಡಿಮೆ ಇರುತ್ತೆ, ಬ್ಯಾಕ್ ಸೈಡ್ ಜಾಸ್ತಿ ಇರುತ್ತೆ. ಓಕೆನಾ? ಈ ಬ್ಯಾಕ್ ಸೈಡ್ ನೆಕ್ ಡೀಪು ನಾವು ಮಾರ್ಕ್ ಮಾಡ್ಕೊಳ್ಬೇಕು. ರೆಡಿ ನಾವು ಇಲ್ಲಿಂದ ಆದರೂ ಮಾರ್ಕ್ ಮಾಡ್ಕೊಳ್ಬೋದು, ಇಲ್ಲ ಮೇಲ್ಗಡೆ ಎಕ್ಸ್ಟ್ರಾ ಮಾರ್ಜಿನ್ ಇರುತ್ತೆ. ನಮಗೆ ಎಕ್ಸಾಂಪಲ್ಗೆ 10 ಇಂಚ್ ಡೀಪ್ ಇತ್ತು ಅಂದ್ಕೊಳ್ಳಿ, ಮೇಲ್ಗಡೆ ಸೈಡಿಂದ ನಾವು ಮಾರ್ಕ್ ಮಾಡೋದಾದರೆ 10.5 ಇಂಚಿಗೆ ತೊಗೊಳ್ಬೇಕು. ಯಾಕಂದರೆ ಇಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿರ್ತೀವಿ. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕು, ಇದೇ ಕನ್ಫ್ಯೂಸ್ ಆಗೋದು. ಸೊ ಓಕೆನಾ? ಹಾಗಾಗಿ ಕೆಳಗಡೆ ಸೈಡು ಮತ್ತು ಮೇಲ್ಗಡೆ ಸೈಡ್ ಎರಡು ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡಿದ್ದೀವಿ ಅಂದರೆ ನಮ್ಗೆ ನೆನಪಿರುತ್ತೆ. ಈಗ ನಾವು ಡೈರೆಕ್ಟು 1 ಇಂಚು ಟೋಟಲಾಗಿ ಸೇರಿಸ್ಕೊಂಡು ಮಾರ್ಕ್ ಮಾಡಿದ್ದೀವಿ ಅಂದ್ಕೊಳ್ಳಿ, ಮೇಲ್ಗಡೆಯಿಂದನೇ ಮಾರ್ಕ್ ಮಾಡ್ತೀವಿ. ಆಗ ನಮ್ಗೆ 10 ಇಂಚು ಡೀಪ್ ಇರುತ್ತೆ, 10 ಇಂಚೆ ಮಾರ್ಕ್ ಮಾಡ್ತೀವಿ. ಇಲ್ಲಿ ಒಂದು ಅರ್ಧ ಇಂಚು ಶೋಲ್ಡರ್ ಮಾರ್ಜಿನ್ ಸ್ಟಿಚಿಂಗಲ್ಲಿ ಹೋದಾಗ 9.5 ಬಂದುಬಿಡುತ್ತೆ. ಅದೇ ನಾವು ಎಕ್ಸ್ಟ್ರಾ ಇಲ್ಲಿ ಮೇಲ್ಗಡೆ ಅರ್ಧ ಇಂಚು ತೊಗೊಂಡಿದ್ದೀವಿ ಮಾರ್ಜಿನ್ನು ಅನ್ನೋದು ನಿಮಗೆ ನೆನಪಿತ್ತು ಅಂದ್ಕೊಳ್ಳಿ, ಈ ನೆಕ್ ಡಿಪ್ ಮಾರ್ಕ್ ಮಾಡಬೇಕಾದ್ರೆ ಈ ಮಾರ್ಜಿನ್ ಸೇರಿಸ್ಕೊಂಡೇ ಮಾರ್ಕ್ ಮಾಡ್ತೀರ. 10 ಇಂಚಿದ್ದರೆ ಒಂದು ಅರ್ಧ ಇಂಚು ಮಾರ್ಜಿನ್ ಆ್ಯಡ್ ಆಗಿರುತ್ತೆ. ಸೊ ಇದನ್ನು ಸೇರಿಸ್ಕೊಂಡು 10.5 ಮಾರ್ಕ್ ಮಾಡ್ತೀರ, 9 ಇದ್ದರೆ 9.5 ಮಾರ್ಕ್ ಮಾಡ್ತೀರ, ಈ ರೀತಿ ಮಾರ್ಕ್ ಮಾಡ್ತೀರ. ಓಕೆ, ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಇದು ನಮಗೆ 7th point. ಮತ್ತು 8ನೇ ಪಾಯಿಂಟ್ ಬಂದುಬಿಟ್ಟು, ಇದು ಹೇಳಿದ್ನಲ್ವ ನಾನು ನಿಮಗೆ, ಸಾರಿ, 8ನೇ ಪಾಯಿಂಟ್ ಬಂದುಬಿಟ್ಟು ನಮಗೆ ಚೆಸ್ಟ್ ಮೆಜರ್ಮೆಂಟು. ಓಕೆನಾ? ಬ್ಯಾಕ್ ಸೈಡ್ ಪಾರ್ಟಲ್ಲಿ ನಾವು ಸಪ್ರೇಟ್ ಚೆಸ್ಟ್ ಮೆಜರ್ಮೆಂಟ್ನ ತೊಗೊಳ್ಬೇಕು. ಅಳತೆ ಬ್ಲೌಸ್ ಕೊಟ್ಟರು ಅದು ಬ್ಯಾಕ್ ಸೈಡ್ ಚೆಸ್ಟ್ ಮೆಜರ್ಮೆಂಟ್ ಸಪ್ರೇಟಾಗಿ ಅಳತೆ ಮಾಡಿ ತೊಗೊಳ್ಬೇಕು. ಇಲ್ಲ ಬಾಡಿ ಮೆಜರ್ಮೆಂಟ್ ಇದ್ದರೂ ಅದು ಬ್ಯಾಕ್ ಸೈಡ್ ಪಾರ್ಟ್ ಅದನ್ನು 4 ಡಿವೈಡ್ ಮಾಡಿಕೊಂಡು ತೊಗೊಳ್ಬೇಕು. ಅದು ನಾನು ನಿಮಗೆ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅಳತೆ ಬ್ಲೌಸ್ ಇದ್ರೂ ಅಷ್ಟೇ, ಬಾಡಿ ಮೆಜರ್ಮೆಂಟ್ ಇದ್ರೂ ಅಷ್ಟೇ, ಬ್ಯಾಕ್ ಸೈಡ್ ಪಾರ್ಟ್ದು ಚೆಸ್ಟ್ ಮೆಜರ್ಮೆಂಟ್ ಸಪ್ರೇಟ್ ಇರುತ್ತೆ, ಫ್ರಂಟ್ ಸೈಡ್ ಪಾರ್ಟ್ದು ಸಪ್ರೇಟ್ ಇರುತ್ತೆ. ಯಾಕೆ ಅಂದರೆ ಫ್ರಂಟ್ ಸೈಡ್ ಪಾರ್ಟಲ್ಲಿ ಡಾಟ್ಸ್ ಇರುತ್ತೆ. ಸೊ ಮತ್ತು front side part back side ಪಾರ್ಟ್ಗಿಂತ ಕಡಿಮೆ ಇರುತ್ತೆ ಚೆಸ್ಟ್ ಮೆಜರ್ಮೆಂಟು. ಫ್ರಂಟ್ ಸೈಡ್ ಪಾರ್ಟಲ್ಲಿ 17 ಇಂಚ್ ಬಂತು ಅಂದ್ಕೊಳ್ಳಿ, ಸಾರಿ, ಬ್ಯಾಕ್ ಸೈಡ್ ಪಾರ್ಟಲ್ಲಿ 17 ಇಂಚ್ ಬಂತು ಅಂದ್ಕೊಳ್ಳಿ, ಫ್ರಂಟ್ ಸೈಡ್ ಪಾರ್ಟಲ್ಲಿ ನಮಗೆ 16 ಇಂಚ್ ಬರುತ್ತೆ, 15.5 ಬರುತ್ತೆ, 16.5 ಬರುತ್ತೆ. ಸೊ ಅರ್ಧ ಇಂಚು ಇಲ್ಲ 1 ಇಂಚು 1.5 ಇಂಚುವರೆಗೂ ಬ್ಯಾಕ್ ಸೈಡ್ ಪಾರ್ಟ್ಗಿಂತ ಫ್ರಂಟ್ ಸೈಡ್ ಪಾರ್ಟಲ್ಲಿ ಚೆಸ್ಟ್ ಮೆಜರ್ಮೆಂಟ್ ಕಡಿಮೆ ಇರುತ್ತೆ. ಇದನ್ನು ಒಂದು ನೆನಪಲ್ಲಿ ಇಟ್ಕೊಳ್ಳಿ. ಹಾಗಾಗಿ ನಾವು ಸಪ್ರೇಟಾಗಿ ಬ್ಯಾಕ್ ಸೈಡ್ ಚೆಸ್ಟ್ ಮೆಜರ್ಮೆಂಟ್ ಏನಿರುತ್ತೆ ಅದನ್ನು ಅಳತೆ ಮಾಡಿಕೊಂಡು ಚೆಸ್ಟ್ ಮೆಜರ್ಮೆಂಟ್ನ ಮಾರ್ಕ್ ಮಾಡ್ಕೊಳ್ಬೇಕು. ಇದಾದ ನಂತರ 9ನೇ ಪಾಯಿಂಟು ವೇಸ್ಟ್ ಮೆಜರ್ಮೆಂಟ್, ಅಂದರೆ ಸೊಂಟದ ಅಳತೆ. ಅಳತೆ ಬ್ಲೌಸ್ ಆದರೆ ಅಳತೆ ಬ್ಲೌಸೇ, ಬಾಡಿ ಮೆಜರ್ಮೆಂಟ್ ಇದ್ದರೆ ಬಾಡಿ ಮೆಜರ್ಮೆಂಟು, ಅದನ್ನು ಅಳತೆ ಮಾಡಿಕೊಂಡು ನಾವು ಈ ವೇಸ್ಟ್ ಮೆಜರ್ಮೆಂಟು ಸೊಂಟದ ಅಳತೆ ನಾವು ಮಾರ್ಕ್ ಮಾಡ್ಕೊಳ್ಬೇಕು. ಇದಾದ ನಂತರ ಎಕ್ಸ್ಟ್ರಾ ಮಾರ್ಜಿನ್ ಒಂದು 2 ಇಂಚ್ ತೊಗೊಳ್ಬೇಕು. ಸೈಡು ಇನ್ನೂ ಒಂದು 2ರಿಂದ 3 ಹೊಲಿಗೆ ಹಾಕೋದಕ್ಕೆ ಎಕ್ಸ್ಟ್ರಾ ಮಾರ್ಜಿನ್ ಒಂದು ಮಾರ್ಕಿಂಗ್ ಬರುತ್ತೆ. ಇದು 10ನೇ ಮಾರ್ಕಿಂಗು. ಲಾಸ್ಟ್ ಸಾರಿ, ಇನ್ನೊಂದು 11ನೇ ಮಾರ್ಕಿಂಗ್ ಬಂದುಬಿಟ್ಟು ಹಾರ್ಮೋಲ್ ರೌಂಡಿಂಗು, ಕಂಕುಳದ ಸುತ್ತಳತೆ ಮಾರ್ಕಿಂಗು. ಈ ಮಾರ್ಕಿಂಗು ನಾವು 11ನೇ ಮಾರ್ಕಿಂಗಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ಲಾಸ್ಟ್ ಒನ್ ಬಂದುಬಿಟ್ಟು 12ನೇ ಮಾರ್ಕಿಂಗು ಬ್ಯಾಕ್ ಸೈಡು ಡಾಟು.
ಬ್ಯಾಕ್ ಡಾಟ್ ಬೇರೆ ಸಪ್ರೇಟ್ ಇರುತ್ತೆ, ಫ್ರಂಟ್ ಸೈಡ್ ಡಾಟ್ಸು ಬೇರೆ ಸಪ್ರೇಟ್ ಇರುತ್ತೆ. ಬ್ಯಾಕ್ ಸೈಡ್ ಪಾರ್ಟಲ್ಲೂ ನಮಗೆ ಬ್ಯಾಕ್ ಡಾಟ್ ಬರುತ್ತೆ, ಅದು ಲಾಸ್ಟ್ 12ನೇ ಪಾಯಿಂಟು. ಟೋಟಲಾಗಿ ನಮಗಿಷ್ಟು 12 ಪಾಯಿಂಟ್ಸ್ ಏನಿದೆಯೋ ಈ 12 ಪಾಯಿಂಟ್ಸ್ ಮಾರ್ಕಿಂಗ್ ನಮಗೆ ಈ ಡ್ರಾಫ್ಟಿಂಗಲ್ಲಿ ಇತ್ತು ಅಂದರೆ ಅದು ನಮಗೆ back side part complete marking ಆಯಿತು, ಅದನ್ನು ನಾವು ಕಟಿಂಗ್ ಮಾಡ್ಬೋದು ಅಂತ ತಿಳ್ಕೊಳ್ಬೋದು. ಇದರಲ್ಲಿ ಯಾವುದಾದ್ರೂ ಒಂದು ಕಡಿಮೆ ಆದರೂ ನೀವು ಈ ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಬ್ಯಾಕ್ ಸೈಡ್ ಪಾರ್ಟಲ್ಲಿ. ಎಕ್ಸಾಂಪಲ್ಗೆ ನೀವು ಈ ಬ್ಯಾಕ್ ಡಾಟ್ನ ತೊಗೊಂಡಿಲ್ಲ ಅಂದ್ರೂ ಈ ಬ್ಯಾಕ್ ಸೈಡ್ ಪಾರ್ಟ್ ಕಂಪ್ಲೀಟ್ ಆಗೋದಿಲ್ಲ. ಓಕೆನಾ, ಅರ್ಥ ಆಯ್ತಲ್ವ? ಬ್ಯಾಕ್ ಸೈಡ್ ಪಾರ್ಟಲ್ಲಿ ಬ್ಯಾಕ್ ಡಾಟು ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ ಮಾರ್ಕಿಂಗ್ ಮಾಡಿಲ್ಲ ಅಂದರೂ ಕಂಪ್ಲೀಟ್ ಆಗೋದಿಲ್ಲ, ಶೋಲ್ಡರ್ ಇಲ್ಲ ಅಂದರೂ ಕಂಪ್ಲೀಟ್ ಆಗೋದಿಲ್ಲ, ಚೆಸ್ಟ್ ಇಲ್ಲ ಅಂದರೂ ಕಂಪ್ಲೀಟ್ ಆಗೋದಿಲ್ಲ, ವೇಸ್ಟ್ ಇಲ್ಲ ಅಂದರೂ ಕಂಪ್ಲೀಟ್ ಆಗೋದಿಲ್ಲ, ಹಾರ್ಮೋಲ್ ಡೌನಿಂಗ್ ಇಲ್ಲ ಅಂದರೂ ಕಂಪ್ಲೀಟ್ ಆಗೋದಿಲ್ಲ. ಸೊ ಈ 12 ಪಾಯಿಂಟ್ಸಲ್ಲಿ ಇಲ್ಲಿ ನಾನು ಕೊಟ್ಟಿರುವಂಥ ಮೆಜರ್ಮೆಂಟ್ಸ್ ಏನಿದೆಯೋ ಈ ಮೆಜರ್ಮೆಂಟ್ಸ್ ಜೊತೆಗೆ ಈ 12 ಪಾಯಿಂಟ್ಸ್ ಮಾರ್ಕಿಂಗ್ಸ್ ಏನಿದೆಯೋ ಈ ಮಾರ್ಕಿಂಗ್ಸ್ನ ನಾವು ಮಾರ್ಕ್ ಮಾಡಿಕೊಂಡ್ರೆ ಈ ಮೆಜರ್ಮೆಂಟ್ ಜೊತೆಗೆ ಬ್ಯಾಕ್ ಸೈಡ್ ಪಾರ್ಟಲ್ಲಿ ಕಂಪ್ಲೀಟ್ ಮಾರ್ಕಿಂಗ್ ಕಂಪ್ಲೀಟ್ ಆಗುತ್ತೆ. ಇದು ನಾವು ಈಸಿಯಾಗಿ ನಾವು ಕಟ್ ಮಾಡ್ಬೋದು. ಈ ಡ್ರಾಫ್ಟಿಂಗ್ ನಿಮ್ಗೇನು ಕಾಣಿಸ್ತಿದೆಯೋ ಈ ಮಾರ್ಕಿಂಗ್ಸ್ನ ನಾವು ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ವಿ ಅಂದರೆ ಈಸಿಯಾಗಿ ಕಟ್ ಮಾಡ್ಬೋದು, ಇನ್ಯಾವುದು ಸಮಸ್ಯೆ ಇರೋದಿಲ್ಲ. ಆಯಾ ಚೆಸ್ಟ್ ಮೆಜರ್ಮೆಂಟ್ಗೆ ತಕ್ಕನಾಗಿ ನಾವು ಶೋಲ್ಡರು, ನೆಕ್ ವಿಡ್ತು, ಆರ್ಮ್ಹೋಲ್ ಡೌನಿಂಗು, ಆರ್ಮ್ಹೋಲ್ ರೌಂಡಿಂಗ್ ಎಲ್ಲ ಚೆಕ್ ಮಾಡ್ಕೊಂಡಿದ್ದೀವಿ. ಕರೆಕ್ಟ್ ಇತ್ತು ಅಂದರೆ ಇಷ್ಟು ಮಾರ್ಕಿಂಗ್ಸ್ ಜೊತೆಗೆ ನಾವು ಈಸಿಯಾಗಿ ಕಟ್ ಮಾಡ್ಬೋದು. ಇದು back side part complete drafting with measurement. ಯಾವ್ಯಾವ ಮೆಜರ್ಮೆಂಟ್ ಎಲ್ಲಿ ಬರುತ್ತೆ, ಫಸ್ಟ್ ಮಾರ್ಕಿಂಗ್ ಯಾವುದು, ಸೆಕೆಂಡ್ ಮಾರ್ಕಿಂಗ್ ಯಾವುದು, ಎಷ್ಟು ಮಾರ್ಕಿಂಗ್ಸ್ ಬರುತ್ತೆ ಅನ್ನೋದು complete detail theory classes video. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ತುಂಬ ಕ್ಲಿಯರಾಗಿ ಬರೀ ಬ್ಯಾಕ್ ಸೈಡ್ ಪಾರ್ಟ್ ಬಗ್ಗೆ ಮಾತ್ರನೇ ನಾನು ನಿಮಗೆ ಡ್ರಾಫ್ಟಿಂಗ್ ಜೊತೆಗೆ ಮೆಜರ್ಮೆಂಟ್ಸ್ ಜೊತೆಗೆ ಮಾರ್ಕಿಂಗ್ಸು ಯಾವ್ಯಾವ ಮಾರ್ಕಿಂಗ್ಸ್ ಎಲ್ಲಿ ಬರುತ್ತೆ ಅನ್ನೋದು ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು. ನಿಮಗೆ ಇದು ನೆನಪಿನಲ್ಲಿ ಇತ್ತು ಅಂದ್ಕೊಳ್ಳಿ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಪೇಪರ್ ಕಟಿಂಗು ಅದಾದ ನಂತರ ನಿಮಗೆ ಡೈರೆಕ್ಟ್ ಲೈನಿಂಗಲ್ಲಿ ಕಟಿಂಗ್ ಮಾಡಿ ತೋರಿಸ್ತೀನಿ ಬರೀ ಬ್ಯಾಕ್ ಸೈಡ್ ಪಾರ್ಟ್ದು. ಇದಾದ ನಂತರ ನಿಮಗೆ front side part, cross belt, sleeves ಹೀಗೆ ಕಂಟಿನ್ಯೂಷನ್ ಇರುತ್ತೆ. ರೆಗ್ಯುಲರಾಗಿ ನೀವು ಈ ಚಾನಲ್ನ ಫಾಲೋ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ, ಪರ್ಫೆಕ್ಟಾಗಿ ನೀವು ಕಲ್ತ್ಕೊಳ್ಬೋದು. ಈಗ ನಾನು ಈ ಕ್ಲಾಸಸ್ಸಲ್ಲಿ ತಿಳಿಸ್ಕೊಟ್ಟಿರೋದನ್ನು ಸಾಧ್ಯವಾದಷ್ಟು ಇನ್ನೂ 2-3 ಸಾರಿ ವಿಡಿಯೋ ನೋಡಿ ಆದ್ರೂ ನೆನಪಿನಲ್ಲಿ ಇಟ್ಕೊಳ್ಳಿ, ಎಷ್ಟಾಗುತ್ತೋ ಅಷ್ಟು ನೆನಪಿನಲ್ಲಿ ಇಟ್ಕೊಳ್ಳಿ ಸಾಕು. ಮುಂದೆ ನಾನು ಇನ್ನೂ ಕಟಿಂಗ್ ಮಾಡುವಾಗ ಇನ್ನಷ್ಟು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ನಿಮಗೆ ಕಲಿಸ್ಕೊಡ್ತೀನಿ. ಇಷ್ಟು ಈ ವಿಡಿಯೋದಲ್ಲಿ ಇದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋಗೆ ಲೈಕ್ ಮಾಡಿ, ನಿಮಗೆ ಇದು ಯೂಸ್ಫುಲ್ ಅನಿಸಿದರೆ ಸಾಧ್ಯವಾದರೆ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಥರನೇ ಇನ್ನಷ್ಟು ಜನಕ್ಕೆ ರೀಚ್ ಆಗುತ್ತೆ ಹೊಸದಾಗಿ ಕಲಿಯೋರಿಗೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಬೆಲ್ಲೈಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಹೊಸ ಚಾನಲ್ ಆಗಿರೋದ್ರಿಂದ ನೋಟಿಫಿಕೇಷನ್ ಬರೋದಿಲ್ಲ. ಸೊ ನೀವು ಒಂದು ಸಲ ಒಂದಿನ ಬಿಟ್ಟು ಒಂದಿನ ಚೆಕ್ ಮಾಡಿ. Kannada Ladies Tailor ಅಂತ ಯೂಟ್ಯೂಬ್ ಚಾನಲ್ ಇರುತ್ತೆ, ಅದರಲ್ಲಿ ನೀವು ಒಂದು ಸಲ ಚೆಕ್ ಮಾಡಿದರೆ ನಿಮಗೆ ಸಂಜೆ 7:30ಗೆ ನಾನು ಒಂದಿನ ಬಿಟ್ಟು ಒಂದಿನ ವೀಡಿಯೋ ಲಿಂಕ್ನ ಕೊಡ್ತಾ ಇರ್ತೀನಿ, ಅಪ್ಲೋಡ್ ಮಾಡಿರ್ತೀನಿ. ನೋಟಿಫಿಕೇಷನ್ ಬಂತು ಅಂದರೆ ಈಸಿಯಾಗಿ ನೋಡಿ. ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ಪಕ್ಕದಲ್ಲಿ ಬೆಲ್ ಐಕನ್ ಆಲ್ ನೋಟಿಫಿಕೇಷನ್ ಇದೆಯೋ ಇಲ್ವೋ ಅನ್ನೋದು. ಓಕೆ, ಇಷ್ಟನ್ನು ನೆನಪಲ್ಲಿ ಇಟ್ಕೊಳ್ಳಿ. ಇಷ್ಟು ಈ ವಿಡಿಯೋದಲ್ಲಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.